ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವಿದ್ದೀವಿ ಬಾಬು ಅಗ್ರೋ ಸರ್ವಿಸ್ ಸೆಂಟರ್. ಇಲ್ಲಿ ನಿಮ್ಗೆ ವೀಡರ್ ಮಿಷನ್ ಮತ್ತು ಚಾಪ್ ಕಟರ್ ಮಿಷನ್ ಎಲ್ಲ ಇದೆ. ಈ ಆಗ್ರೋದವರು ಇದಾರೆ ಇಲ್ಲೇನೆ, ಆಗ್ರೋ ಸರ್ವಿಸ್ ಸೆಂಟರ್ ಅವರು ಇದಾರೆ. ಇವರು ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ರೈತ ಬಾಂಧವರು. ಸರ್ ನಮಸ್ತೆ. ಸರ್, ತಮ್ಮ ಪರಿಚಯ?
ಸರ್, ನಾನು ಶ್ರೇಯಸ್ ಅಂತ, ಬಾಬು ಅವರಲ್ಲಿ ಇದು ಮಾಮೂಲಿ ಕೆಲಸ ಮಾಡ್ಕೊಂಡಿದ್ದೀನಿ. ಇದು ಸರ್ ನಿಮ್ಗೆ ಇದು ರೀಪರು, ಮಾಮೂಲಿ ಭತ್ತ ಕಟ್ ಮಾಡಕ್ಕೆ ಎಲ್ಲ ಇದು ಭತ್ತ ಹುಲ್ಲು ಎಲ್ಲ ಕಟ್ ಮಾಡ್ಕೊಳಕ್ ಆಗುತ್ತೆ. ಅದು ನಿಮ್ಗೆ ಜನರಲ್ಗೆ ಸಬ್ಸಿಡಿ ಕೊಡೋದು ನಾವೆಲ್ಲ ಎಲ್ಲಾ ಕಡೆ ಇದೆ. ಎಚ್ ಕೋಟೆ, ನಾಗಮಂಗಲ, ಮಂಡ್ಯ, ಮಳವಳ್ಳಿ ಎಲ್ಲ ಕಡೆ ಇದೆ. ಇದು ನಿಮ್ಗೆ ಜನರಲ್, ಇದು ಜನರಲ್ಗೆ 55,000 ಆಗುತ್ತೆ ಸಬ್ಸಿಡಿ. ಡಾಕ್ಯುಮೆಂಟ್ಸ್ ತಂದ್ಕೊಂಡ್ರೆ ನಾವು ಬೇಕಾದ್ರೆ ಕ್ಲೈಮ್ ಮಾಡ್ಕೋತೀವಿ. ಇದು ಚಾಪ್ ಕಟ್ರು 3 HP ಅಂತ AVD ಮಾಡ್ಲು. ಅದು ನಿಮ್ಗೆ ಇಲ್ಲೇ ಇದೆ ನೋಡಿ. ಜನರಲ್ಗೆ 22,000 ಆಗುತ್ತೆ. SC ST 9,500 ರೂಪಾಯಿ ಆಗುತ್ತೆ. ಇದು ನಿಮ್ಗೆ ಇದು ಮಾಮೂಲಿ ಇದು ರಿವರ್ಸ್ ಗೇರ್ ಸಿಸ್ಟಮ್ ಅಂತ, ರಿವರ್ಸ್ ಗೇರ್, ಫ್ರಂಟ್ ಗೇರ್ ಇದೆ. ಇದು ಜನರಲ್ಗೆ 25,000 ಆಗುತ್ತೆ. ರಿವರ್ಸ್ ಇದೆ. ಇವಾಗ ಹುಲ್ ಕಚ್ಕೊಂಡ್ಬಿಡುತ್ತೆ ಅನ್ಕೊಳ್ಳಿ, 25,000 ಆಗುತ್ತೆ. ನಿಮ್ಗೆ ಹುಲ್ ಕಚ್ಕೊಳ್ಳುತ್ತೆ. ಇವಾಗ ರಿವರ್ಸ್ ಹಾಕಿದ್ರೆ ರಿವರ್ಸ್ ಬಂದ್ಬಿಡುತ್ತೆ ಹುಲ್ಲು ಅದ್ಗೆ. ಅದು ನಿಮ್ಗೆ 7 HP weeder ಅಂತ, 7 HP front rotary ನಿಮ್ಗೆ ಜನರಲ್ಗೆ 30,000 ಬರುತ್ತೆ. ಇದು ಸ್ಟಬಲ್ ಮೋವರು, ಸ್ಟಬಲ್ ಮೋವರು ಮಾಮೂಲಿ ಸತ್ತೆ ಗಿತ್ತೆ ಎಲ್ಲ ಕಟ್ಟಾಗುತ್ತೆ ನಿಮ್ಗೆ. ಇದು ಸಬ್ಸಿಡಿ ಬಿಟ್ಟು 55,000 ಆಗುತ್ತೆ. ಇದು ಮಾಮೂಲಿ ಇದು ಸರ್, ಇದು ತರಕಾರಿ ಬೆಳೆಯವ್ರಿಗೆ ಇದು ಆಗುತ್ತೆ. 8 HP ಸ್ವಾಮಿ ಅಂತ, ಮಾಮೂಲಿ ತರಕಾರಿ ಬೆಳೆಯಕ್ಕೆ ಇದು ಮುಂದೆ ಫ್ರಂಟ್ ರೋಟ್ರಿ ಬರುತ್ತೆ. ಮಣ್ಣೆಲ್ಲ ಫುಲ್ ಪುಡಿ ಪುಡಿ ಮಾಡ್ಬಿಡುತ್ತೆ.
ನಿಮ್ಮ ಆಫೀಸ್ ಅಡ್ರೆಸ್?
ಸರ್, ನಮ್ದು ಎಲ್ಲ ಕಡೆ ಇದೆ ಸರ್. ಮಳವಳ್ಳಿ, ನಾಗಮಂಗಲ, ಮಂಡ್ಯ, ಪಾಂಡವಪುರ, ಚನ್ನಪಟ್ಟಣ, ಕನಕಪುರ ಎಲ್ಲ ಕಡೆ ಇದೆ. ಮೇನ್ ಆಫೀಸ್ ಬಂದು ಮಂಡ್ಯ ಸರ್. ಮಂಡ್ಯ ಫ್ಯಾಕ್ಟರಿ ಸರ್ಕಲ್ ಅಂತ ITI college ಅಂತ ಕೇಳಿದ್ರೆ ಅದು ಆಪೋಸಿಟ್ ಅಂಗಡಿನೇ ನಮ್ದು.
ಕಾಂಟ್ಯಾಕ್ಟ್ ನಂಬರ್ ನಿಮ್ಮ?
ಸರ್, ನಿಮ್ಗೆ ಏನಾರ ಇನ್ನ ಏನಾರ ಹೆಚ್ಚಿಗೆ ಮಾಹಿತಿ ಏನಾರು ಬೇಕು ಅಂದ್ರೆ, ಇದು ನಮ್ಮ ಅಣ್ಣ ಸಂದೀಪ್ ಅಂತ ಅವರೇ, ಬಾಬು ಅವರಲ್ಲಿ ಇರೋದು. ಅವ್ರಿಗೆ ನಂಬರ್ ಹೇಳ್ತೀನಿ, ಬೇಕಾದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡೋ, ಅವ್ರು ಇನ್ನ ಏನೇನ್ ಬೇಕು ಅವರೆಲ್ಲ ಹೇಳ್ತಾರೆ. ಆ ಮಂಡ್ಯ ಸರ್, ಮೇನ್ ಆಫೀಸಲ್ಲಿ ಇರ್ತಾರೆ.
ಕಾಂಟ್ಯಾಕ್ಟ್ ನಂಬರ್ ಹೇಳಿ.
Sir, 88971403593.
ಇನ್ನೊಂದ್ಸಲ ಹೇಳಿ.
Sir, 8971403593.
Sir, ಇಷ್ಟೊತ್ತು ವಿಡಿಯೋ ಮಾಡ್ಕೊಂಡು ನಮ್ಗೆ ರೈತರಿಗೆ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದೀರಿ.
ಪರವಾಗಿಲ್ಲ, ಪರವಾಗಿಲ್ಲ ಸರ್.
ನಮ್ಮ ಅಭಿನಂದನೆಗಳು.